ಇಲ್ಲ ಕಣೆ, ಇನ್ನು ಒಂದೇ ಒಂದ್ ದಿನನೂ ನಂಗೆ ಅಲ್ಲಿ ಇರೋದಕ್ಕಾಗಲ್ಲ. ಉಸಿರುಗಟ್ಟಿ ಎಲ್ಲಿ ಹೋಗ್ಬಿಡ್ತೀನಿ ಅಂತ ಭಯ ಆಗ್ತಿದೆ ಕಣೆ. ಒಬ್ಬೊಬ್ರು ಒಂದೊಂದ್ ತರ ಇದ್ದಾರೆ ಕಣೆ ಅಲ್ಲಿ. ಕೆಲವೊಂದು ನಿನ್ಗೆ ಹೇಳ್ಬೇಕು ಹೇಳ್ಬಾರ್ದು ಗೊತ್ತಾಗ್ತಿಲ್ಲ ಕಣೆ. ಸಿಗರೇಟ್ ಸೇದ್ತಾರೆ ಕಣೆ. ಥೂ, ಕೆಟ್ಟ ವಾಸನೆ, ರೂಮ್ ಎಲ್ಲ ಗಬ್ಬು ವಾಸನೆ ಬರ್ತಿರುತ್ತೆ ಕಣೆ.
ಆ, ಇಷ್ಟು ಚಿಕ್ಕ ವಯಸ್ಸಿಗೆ ಸಿಗರೇಟ್ ಸೇದ್ತಾರ? ಅದು ಹೆಣ್ಮಕ್ಳು. ನೀನು ಹೋಗಿ ವಾರ್ಡನ್ಗೆ ಕಂಪ್ಲೇಂಟ್ ಮಾಡ್ಬೇಕಿತ್ತು, ವಿಡಿಯೋ ಮಾಡಿ ಎಲ್ಲ ಗ್ರೂಪು ಸೆಂಡ್ ಮಾಡ್ಬೇಕಿತ್ತು. ಯಾಕೆ ಅಲ್ಲಿ ನಿನ್ ಜೊತೆ ಯಾರು ಇಲ್ವಾ? ನೀನ್ ಒಬ್ಳೇನ ಫೈಟ್ ಮಾಡ್ತಿರೋದು?
ಇದಾರೆ, ಎಲ್ರೂ ಇದಾರೆ, ಆದ್ರೆ ಬದುಕಿದ್ರು ಸತ್ತೋರ್ ತರ ಇದಾರೆ. ನಾನು ಫಸ್ಟ್ ಟೈಮ್ ವಾರ್ಡನ್ ಹತ್ರ ಕಂಪ್ಲೇಂಟ್ ಮಾಡಕ್ ಹೋದಾಗ ಇಷ್ಟು ದೊಡ್ಡ ಕಣ್ ಮಾಡಿ, ಏನು ನಮ್ಮ ಹಾಸ್ಟೆಲ್ ಹುಡುಗಿ ಸಿಗರೇಟ್ ಸೇದ್ತಾರ? ನೋ ವೇ, ನೀನ್ ಸುಳ್ಳು ಹೇಳ್ತಿದ್ಯಾ ನಿಜ ಹೇಳ್ತಿದ್ಯಾ, ಚಾನ್ಸೇ ಇಲ್ಲ ಅಂತ ಹೇಳಿದ್ರು. ನನ್ನ ಹತ್ರ ಹೇಳಿದಕ್ಕೆ ಸರಿ ಹೋಯ್ತು, ಬೇರೆಯವ್ರ ಹತ್ರ ಹೋಗಿ ಹೇಳ್ಬೇಡ ಅಂತ ಅಂದ್ರು. ಸಾಕ್ಷಿ ಏನಾದ್ರು ಇದ್ಯಾ? ಇದ್ರೆ ತಗೊಂಡ್ ಬಾ ಅಂತ ಅಂದ್ರು.
ಅಷ್ಟೇ ತಾನೆ, ಅವರ ಕೆಲಸ ಮಾಡುವಾಗ ಮೆಲ್ಲಗೆ ಹೋಗಿ ವಿಡಿಯೋ ಮಾಡ್ಬೇಕಿತ್ತು. ಅದೇನ್ ಕಷ್ಟದ ಕೆಲ್ಸನಾ? ಬೇಕಿದ್ರೆ ನಾನೇ ಒಂದಿನ ಬಂದು ವಿಡಿಯೋ ಮಾಡ್ಕೊಡ್ತೀನಿ.
ವಿಡಿಯೋ ವಿಡಿಯೋನು ಮಾಡಿದೆ ಕಣೆ. ಹೇಗೂ ಪ್ರೂಫ್ ಸಿಕ್ತಲ್ಲ ಅಂತ ವಾರ್ಡನಿಗೆ ತಗೊಂಡೋಗಿ ತೋರಿಸ್ದೆ. ಕೆನ್ನೆಗ್ ಬಾರ್ಸಿದ್ರು. ಅಷ್ಟು ಸಾಲದು ಅಂತ ಆ ಹುಡುಗಿರ್ ಮುಂದೆ ನಂಗೆ ಅವಮಾನ ಮಾಡಿದ್ರು. ನಿನ್ನಂತ ಹಳ್ಳಿಗೆ ಹೋಗೋಕೆ ಬೆಂಗಳೂರಲ್ಲಿ ಜಾಗ ಇಲ್ಲ, ನಿಂಗ್ ಜಾಗ ಬೇಕು ಅಂದ್ರೆ ಬಾಯಿ ಮುಚ್ಕೊಂಡು ಇರ್ಬೇಕು ಅಂತ ಹೇಳಿದ್ರು. ಬೇರೆ ಯಾರಿಗಾದ್ರೂ ಹೇಳಿದ್ರೆ ಸುಳ್ಳು ಕೇಸ್ ಹಾಕ್ತೀನಿ ಅಂತ ಹೇಳಿದಾರೆ ಕಣೆ.
ಏನು ಸುಲ್ಕೆ ಸಾಕ್ತಾರಂತ ಹಾಗ ಕೇಳ್ಬೇಕಿತ್ತು. ನೀನ್ ಮಾಡಿರೋ ವಿಡಿಯೋನ ಪೊಲೀಸರಿಗೆ ತೋರ್ಸಿದ್ರೆ ಅವ್ರನ್ನೇ ಒದ್ದೊಳಗಡೆ ಹಾಕ್ತಾರೆ.
ಅಕ್ಕಗೋಸ್ಕರ ಬಾಯಿ ಮುಚ್ಕೊಂಡು ಸುಮ್ನೆ ಇದ್ದೆ ಕಣೆ, ಇಲ್ಲ ಅಂದಿದ್ರೆ.
ಅಕ್ಕ, ಅಮ್ಮ ಕರೀತಿದ್ರು, ಬರ್ಬೇಕಂತೆ. ಎಲ್ಲೆಲ್ಲಿ ಹುಡ್ಕೊಂಡ್ ನಿನ್ನ ಮನೆ ಹತ್ರ ಹೋದ್ರೆ ಯಾರೋ ಫ್ರೆಂಡ್ ಬಂದಿದ್ಲು, ಅವಳ ಜೊತೆ ಹೋದ್ಲು ಅಂತ ಹೇಳಿದ್ರು.
ಏನು ನಿಮ್ಮಮ್ಮ ಕೂಗುದ್ರಾ? ಯಾಕೆ? ನಾನು ಅವ್ರಿಗೆ ಬೆಳಗ್ಗೆನೆ ಹೇಳಿದ್ದೆ ತಾನೇ ನಾನು ಅವ್ರ ಜೊತೆ ಬರೋದಕ್ಕಾಗಲ್ಲ ಅಂತ. ಹೋಗು, ನಾನು ನಾಳೆ ಸಿಗ್ತೀನಿ ಅಂತ ಹೇಳು.
ನಾನ್ ಇವಾಗ ಮನೆಗೆ ಹೋದ್ರೆ ಮತ್ತೆ ಅಮ್ಮ ಕಳಿಸ್ತಾರೆ, ಸುಮ್ನೆ ಬಾ ಅಕ್ಕ.
ಸರಿ ಕಣೆ, ನಾನು ನಿಂಗೆ ಆಮೇಲೆ ಫೋನ್ ಮಾಡ್ತೀನಿ. ಅವ್ರ ಅಮ್ಮನಿಗೆ ನಾನೇ ಕರ್ಕೊಂಡು ಹೋಗಿದ್ದು ಅಂತ ಗೊತ್ತಾಗ್ಬಾರ್ದು. ಬಾಯ್.
ಸರಿ ಪುಟ್ಟ, ನಂಗೊಂದ್ ಸ್ವಲ್ಪ ಕೆಲ್ಸ ಇದೆ ನೋಡು, ಆಟೋ ಬುಕ್ ಮಾಡಿದ್ದೀನಿ, ಈಗ ನಿನ್ ಮನೆಗೆ ಹೋಗು.
ಒಂದು, ಎರಡು, ಏ ನೀನ್ ಔಟು, ನೀನ್ ಔಟು, ಏ ನೀನ್ ಔಟು, ನೀನ್ ಔಟು, ಏ ನೀನ್ ಔಟು, ನೀನ್ ಔಟು, ಏ
ಎಕ್ಸ್ಕ್ಯೂಸ್ ಮಿ ಸರ್, ಯಾರಾದ್ರೂ ಇದ್ದೀರಾ?
ಏನ್ ಬೇಕಕ್ಕ?
ನೀವು ಅಪ್ಪ ಇಲ್ವೇನೋ ಮನೇಲಿ?
ಅಪ್ಪ ಇಲ್ಲ ಅಕ್ಕ, ಎಲ್ಲ ದಿನ ಆಯ್ತು ಹೋಗಿ. ಕೊಲೆ ಕೇಸು ಅಂತ ಹೋಗಿದ್ದಾಳೆ. ಆರೋಪಿಗಳೆಲ್ಲ ಓಡೋಗಿದ್ದಲ್ಲಂತ ಅಕ್ಕ. ಒಂದ್ ಮಗುನ್ ಮಾಟ ಉಳ್ಸಿ ಇನ್ನೆಲ್ಲರೂ ಸಾಯಿಸಿದಳಂತೆ.
ದುಡ್ಡಿಗೋಸ್ಕರ ಕೊಲೆನೇ ಮಾಡ್ತಾರಲ್ಲ ಅಕ್ಕ, ಆ ದೇವ್ರು ಅವ್ರನ್ನ ಸುಮ್ಮನೆ ಬಿಡಲ್ಲ, ಸರಿಯಾದ ಶಿಕ್ಷೆ ಕೊಡ್ತಾನೆ. ನಂಗೆ ಯಾಕೋ ಕೇಸು ಟುಸ್ಸಾಗುತ್ತೆ ಅನ್ಸುತ್ತೆ ಅಕ್ಕ. ದುಡ್ಡಿನ ಎಣ್ಣೆ ಕಡ್ದು ಮಾಡ್ತಾರೆ ನೋಡಿದ್ರು ಯಾರು ಸಾಕ್ಷಿ ಎಲ್ಲ ಬರಲ್ಲ. ಬರ್ದಿದ್ದು ಅನುಭವಿಸ್ಲೇಬೇಕು ಅಕ್ಕ. ನನ್ ಅಪ್ಪ ದೊಡ್ಡನಾದ್ಮೇಲೆ ಅಪ್ಪನ ಥರ ಪೊಲೀಸ್ ಆಗ್ತೀನಿ. ಅದು ಆಗ ನಿಮ್ಗೆ ನ್ಯಾಯ ಕೊಡಿಸ್ತೀನಿ. ಅಲ್ಲಿವರೆಗೂ ನಿಮ್ಮನ್ನು ನೀವೇ ಕಾಪಾಡ್ಬೇಕು ಅಲ್ವಣ್ಣ?
ಓ, ಅಪ್ಪ ಮನೇಲಿಲ್ವಾ? ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಿದ್ರೆ ಎಲ್ಲಿ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀನಿ ಅಂತ ಎಲ್ರಿಗೂ ಗೊತ್ತಾಗ್ತದೆ. ಅಪ್ಪ ಬಂದ್ರೆ ನಾನು ಬಂದಿದ್ದೆ ಅಂತ ಹೇಳಿ. ತಗೋಬಿಟ್ಟ ಚಾಕ್ಲೇಟ್.
Thank you ಅಕ್ಕ.
ಏಯ್ ನಿಂತ್ಕೊಳ್ಳೋ.
ಅಯ್ಯೋ ಸಾರಿ ಅಕ್ಕ.
ಏನ್ ಬಿಳಿಸ್ಬಿಟ್ಟು ಹಾಗೆ ಓಡೋಗ್ತಿದ್ಯಲ್ಲ, ಏನ್ ಕಳ್ತನ ಮಾಡಿ ಓಡೋಗ್ತಿದ್ಯಾ?
ಆ ನಾನ್ ಕಳ್ಳನ? ಅಯ್ಯೋ ಅಯ್ಯೋ, ನಾನ್ ದಿನ ರಾಮಾಯಣ ಮಹಾಭಾರತ ಓದೋನು. ನಾನಲ್ಲ ಕಳ್ಳ, ಅಲ್ಲಿ ನಮ್ಮಮ್ಮ ಕಳ್ಳಿ. ಅಕ್ಕ, ನಮ್ಮಮ್ಮ ಏನ್ ಮಾಡಿದಾರೆ ಗೊತ್ತಾ? ನಮ್ ಕುಡಿಕೆ ಗುಂಡಿ ಹಣನೆಲ್ಲ ಕದ್ಬಿಟ್ಟಿದ್ದಾರೆ. ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೊರಗ್ತಿದ್ದೀನಿ.
ಹಾ, ಅಮ್ಮನ ಮೇಲೆ ಕಂಪ್ಲೇಂಟ್ ಕೊಡಕ್ ಹೋಗ್ತಿದ್ಯಾ? ನೀನ ನೋಡ್ಸಿದ್ಕು ಸಾರ್ಥ ಆಯ್ತು ಬಿಡು. ಬುದ್ಧಿ ಇದೆಯೇನೋ ನಿನ್ಗೆ? ದುಡ್ಡನ್ನ ಯಾವಾಗ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಅದೇ ತಾಯಿ ಪ್ರೀತಿನಲ್ಲ. ಅರ್ಥ ಮಾಡ್ಕೋ.
ಓ, ಇಲ್ಲಿದ್ಯಾ ನೀನು? ನನ್ ಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀಯಾ ನಿನ್ನ? ಓ ಪ್ರೇಮ, ಯಾವಾಗ ಬಂದಮ್ಮ ಹಾಸ್ಟೆಲಿಂದ? ಚೆನ್ನಾಗಿದ್ಯಾ?
ಹಾ ಅಕ್ಕ, ಚೆನ್ನಾಗಿದ್ದೀನಿ.
ನೋಡಮ್ಮ, ಈ ಫೋನ್ ಇ ಎಂ ಐ ಕಟ್ಬೇಕಿತ್ತು, ಅದಕ್ಕೆ ಇವನ್ ಹುಂಡಿಲ್ ಕೂಡಿಟ್ಟಿರೋ ದುಡ್ಡನ್ನ ತಗೊಂಡೆ. ನಿನ್ನೆ ರಾತ್ರಿ ಇವನ್ ಬಂದ್ ನೋಡ್ದ, ಗಲಾಟೆ ಮಾಡಿದ್ದು ಅಲ್ದೆ ಸಾಮಾನ್ಗಳನ್ನೆಲ್ಲ ಎತ್ತಿ ಬಿಸಾಕಿದ್ದು ಅಲ್ದೆ ಬೆಳಗ್ಗೆನೆ ಎದ್ದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಓಡ್ ಬರ್ತಿದ್ದಾನೆ. ತಾಯಿ ಮಾಡಿದ್ರು ತಪ್ಪೇನೆ, ಕಳ್ತನ ಕಳ್ತನನೇ ಅಂತಾನೆ. ಅಲ್ಲ ಕಣಮ್ಮ, ಮಕ್ಳು ಕೂಡಿಟ್ಟಿರೋ ದುಡ್ಡನ್ನ ಕಷ್ಟಕ್ಕೆ ಅಂತ ಮನೆಯವ್ರು ತಗೊಂಡ್ರೆ ಅದು ಕಳ್ತನ ಆಗತ್ತಾ? ಏನ್ ಹೇಳ್ಬೇಕೋ ಇವನ್ಗೆ.
ಅಮ್ಮ, ನೀನ್ ಪ್ಲೇಟ್ ತಿರುಗಿಸ್ಬೇಡ, ನನ್ ದುಡ್ಡು ಕೊಡು, ಇಲ್ಲ ಅಂದ್ರೆ.
ಏಯ್, ಏನ ಮಾಡ್ತೀಯಾ?
ಅಕ್ಕ ನೀವು ಸುಮ್ಮನೆ ಇರಿ. ಏ, ಎಷ್ಟೋ ದುಡ್ಡಿತ್ತು?
ಏಯ್, ನೀ ಸುಮ್ನಿರಮ್ಮ.
ಮಕ್ಳು ಅಂದ್ರೆ ಹಾಗೆ ಅಕ್ಕ, ಅವ್ರ ಹತ್ರ ದುಡ್ಡಿದ್ರೆ ನನ್ನ ಹತ್ರನೂ ದುಡ್ಡಿದೆ ಅನ್ನೋ ಅನ್ನೋ ಸಂತೋಷ ಅವ್ರಿಗೆ, ಅಲ್ವೇನೋ? ಎಷ್ಟೋ ಇತ್ತು?
ಹತ್ತತ್ರ ಎರಡ್ ಸಾವಿರ ಇತ್ತು.
ಅಷ್ಟೇ ತಾನೇ, ನಾನು ಅಮ್ಮಂಗೆ ಫೋನ್ ಪೇ ಮಾಡ್ತೀನಿ ಬಿಡು.
ಅಯ್ಯಯ್ಯೋ, ಅದೆಲ್ಲ ಏನು ಬೇಡಮ್ಮ.
ಅಕ್ಕ ನೀವು ಸುಮ್ಮನೆ. ಸರಿ ಅಕ್ಕ, ನಾನಿನ್ ಬರ್ತೀನಿ, ಬಾಯ್.
ಓ ಅಕ್ಕ ಅಕ್ಕ, ನೀನೇ ನಮ್ಮ ಅಮ್ಮ ಆಗಿದ್ರೆ ಉಂಡೆ ಎಲ್ಲ ತುಂಬಿ ಬ್ಲಾಸ್ಟ್ ಆಗಿರೋದೇನೋ.
ಹಾ, ನಡಿ ಮನೆಗೆ.
ಅಲ್ಲ, ಆಕ್ಷನ್ಗೆ ತಪ್ಕೊಂತ ಟರ್ನ್. ಇಲ್ಲ ಕಣೆ, ಇಲ್ಲ ಕಣೆ, ಇನ್ನು ಒಂದೇ ಒಂದ್ ದಿನ ಹಾಸ್ಟೆಲ್ ಇರೋದಕ್ಕಾಗಲ್ಲ, ಆಗಲ್ಲ.
ಇನ್ನೊಂದೇ ಒಂದ್ ದಿನನೂ ಹಾಸ್ಟೆಲ್ ಇರೋದಕ್ಕಾಗಲ್ಲ.
ಹ್ಮ್ ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನಿ ಅಂತ ಭಯ ಆಗ್ತಿದೆ. ಮೂಮೆಂಟ್. ಆ ಅಲ್ಲಲ್ಲ, ಹಿಂಗೆ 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 ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನಿ ಅಂತ ಭಯ ಆಗ್ತಿದೆ.
ಎಲ್ಲಿ ಉಸಿರು ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನೋ ಅನ್ನೋ ಭಯ ಆಗ್ತಿದೆ.
ಹಾ, ಈ ಕಾಲು ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಸೆಟ್ ನ್ಯಾಚುರಲ್ ಆಗ್ಬೇಕು, ಸೆಟ್ ಆಗ್ಬೇಕು ಎರಡು.
ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನೋ ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನೋ ಅಂತ ಭಯ ಆಗ್ತಿದೆ.
ಅಲ್ಲಿ ಅಲ್ಲಿಂದ ಎಲ್ಲಿ? ಹಾ, ಈ ಈ ಫೇವರ್, ಈ ಫೇವರ್.
ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನೋ ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನೋ ಅಂತ ಭಯ ಆಗ್ತಿದೆ.
ಹಾ,
ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನಿ ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನೋ ಅಂತ ಭಯ ಆಗ್ತಿದೆ ಕಣೆ.
ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನಿ ಅನ್ನೋದು ಭಯ ಆಗ್ತಿದೆ ಕಣೆ.
ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನೋ ಅಂತ ಭಯ ಆಗ್ತಿದೆ ಕಣೆ.
ಇದು correct, face expression correct, voice correct, body match ಆಗ್ತಿದೆ, ಬೇರೆಲ್ಲ ಕರೆಕ್ಟ್. ಮತ್ತೆ ಹತ್ರ ಹೋಗಿ ಎಲ್ಲಿ ಉಸಿರುಗಟ್ಟು ಹೋಗ್ಬಿಡ್ತೀನಿ. ನಿಲ್ಲೋದು ಈ ಇದು ಬೇಕು ನೋಡಿ, ಇದು ನಿಮ್ಗೆ ಪೂರ್ತಿ ಕಾಣಲ್ಲ.
ಹಾ ಹಾ
ಇದು ಈ ಈ ಹಿಂಗೆ ಕ್ರಾಸ್ ಕ್ರಾಸ್ ಸದ್ಯ ಅದನ್ನ ಪ್ರೊಫೈಲ್ ಅಂತಾರೆ.
ಹಾ
ಪ್ರೊಫೈಲ್, ಹಾಫ್ ಪ್ರೊಫೈಲ್ ಅಂತಾರೆ. ಹಾಫ್ ಪ್ರೊಫೈಲ್ ಟ್ರಾಲಿಗೆ ಮಾಡೋಂಥದ್ದು. ಹಾ,
ಸಿಗರೇಟ್ ಸೇರ್ತಾರೆ ಕಣೆ,
ಕರೆಕ್ಟ್ ಕಣೇ. ಅಲ್ಲ, ಸಿಗ್ರೆಟ್ ಸೇತಾರೆ ಕಣೆ. ಕೋಪ.
ಸಿಗರೇಟ್ ಸೇರ್ತಾರೆ ಕಣೆ
ಹಾ, ರಾಗ ಹೇಳಿ ರಾಗ ಹೇಳಿ.
ಕಣೆ
ಸಿಗ್ರೆಟ್ ಸೇತಾರೆ ಕಣೆ, ಸಿಗ್ರೆಟ್ ಸೇತಾರೆ ಕಣೆ.
ಸಿಗರೇಟ್ ಸೇರ್ತಾರೆ ಕಣೆ.
ಹಾ, ಕರೆಕ್ಟ್. ಅಲ್ಲಿ ಕೆಟ್ಟ ವಾಸನೆ
ಥೂ, ಕೆಟ್ಟ ವಾಸನೆ. ಇಲ್ಲ ಕಣೆ, ಒಂದು ದಿನ ಹಾಸ್ಟೆಲ್
ಈ ಕಡೆ ಕಣ್ಣೆಲ್ಲ ಹಿಂಗ್ ಈ ಈ ಪ್ರೊಫೈಲೇ ಬರ್ಬೇಕು.
ಇಲ್ಲ ಕಣೆ, ಒಂದು ದಿನನೂ ಹಾಸ್ಟೆಲ್ ಇರೋದಕ್ಕೆ ಆಗ್ತಾ ಇಲ್ಲ.
ಓಕೆ, ಉಸಿರುಗಟ್ಟೆಯಲ್ಲಿ ಹೋಗ್ಬಿಡ್ತೇನೆ ಅನ್ನೋದು.
ಉಸಿರುಗಟ್ಟೆ ಎಲ್ಲೋ ಹೋಗ್ಬಿಡ್ತೀನಿ ಅಂತ ಭಯ ಆಗ್ತಿದೆ ಕಣೆ.
ಹಾ, ಟರ್ನ್ ಒಂಚೂರು ಹೋಗ್ಬೋದು ಬೇಕಾದ್ರೆ.
ಹಾ, ಉಸಿರುಗಟ್ಟೆ ಎಲ್ಲೋ ಹೋಗ್ಬಿಡ್ತೀನಿ ಅಂತ ಭಯ ಆಗ್ತಿದೆ ಕಣೆ.
ಹ್ಞೂ, ಅವಳದು ಇಲ್ಲಿ ನೋಡಿ ಪ್ರೊಫೈಲ್.
ಉಸಿರುಗಟ್ಟೆ ಎಲ್ಲೋ ಹೋಗ್ಬಿಡ್ತೀನಿ ಅಂತ ಉಸಿರುಗಟ್ಟಿ ಎಲ್ಲೋ ಹೋಗ್ಬಿಡ್ತೀನಿ ಅಂತ ಭಯ ಆಗ್ತಿದೆ ಕಣೆ.
ಒಬ್ಬೊಬ್ರು ಒಂದೊಂಥರ ಇದ್ದಾರೆ.
ಒಬ್ಬೊಬ್ರು ಒಂದೊಂದ್ ತರ ಇದ್ದಾರೆ.
ಹಾಂ, ಓಕೆ, ಅಲ್ಲಿವರೆಗೂ ಹೇಳಿ ಸರ್. ರೆಡಿ ಸರ್, ಶೂಟ್ ಮಾಡಿ, ಶೂಟ್ ಮಾಡಿ. ನಿಜ ಹೇಳ್ತಿದ್ಯಾ ಸುಳ್ಳು ಹೇಳ್ತಿದ್ಯಾ? ಫಸ್ಟೇ ಓವರ್ ಆ್ಯಕ್ಟಿಂಗು ಅವ್ರದ್ದು.
ಅಲ್ಲ ಅಲ್ಲ, ನಿಜ ಹೇಳ್ತಿದ್ಯಾ ಸುಳ್ಳು ಹೇಳ್ತಾ ಇದ್ಯಾ?
ಹ್ಞೂ,
ಅಲ್ಲ, ನಿಜ ಹೇಳ್ತಾ ಇದ್ಯಾ ಸುಳ್ಳು ಹೇಳ್ತಾ ಇದ್ಯಾ?
ಹಾಂ, ಅಲ್ಲಾಡಬೇಡಿ. ಹ್ಞೂ
ಅಲ್ಲ ಅಲ್ಲ, ನಿಜ ಹೇಳ್ತಿದ್ಯಾ ಸುಳ್ಳು ಹೇಳ್ತಾ ಇದ್ಯಾ?
ಹ್ಞೂ ಹ್ಞೂ ನಿಜ ಹೇಳ್ತೀಯ ಸುಳ್ಳು ಹೇಳ್ತಿದ್ಯಾ? ನೋ ವೇ, ಚಾನ್ಸೇ ಇಲ್ಲ ಅಂತ ಹೇಳಿದ್ಲು ಅಂತ ಹೇಳಿದ್ಲು.
ನೋ ವೇ, ಚಾನ್ಸೇ ಇಲ್ಲ ಅಂತ ಹೇಳಿದ್ರು ಅಂತ ಹೇಳಿದ್ರು.
ಹಾಂ,
ಫಸ್ಟ್ ಟೈಮ್ ವಾರ್ಡನ್ ಹತ್ರ ಕಂಪ್ಲೇಂಟ್ ಮಾಡಕ್ ಹೋದಾಗ ಇಷ್ಟು ದೊಡ್ಡ ಕಣ್ ಬಿಟ್ಕೊಂಡು, ಏನು ನಮ್ಮ ಹಾಸ್ಟೆಲ್ ಸಿಗರೇಟ್ ಸೇದ್ರು ಹುಡುಗಿರಿದ್ದಾರ?
ಅದು ನೋಡಿ, ಆ ವಾಯ್ಸ್ಗೆ ಸೆಟ್ ಆಗಲ್ಲ.
ಏನು ಏನು ನಮ್
ಏನು ನಮ್ಮ ಹಾಸ್ಟ್ಲಲ್ಲಿ? ಏನು ನಮ್ಮ ಹಾಸ್ಟ್ಲಲ್ಲಿ ಅದಲ್ಲ, ಏನು ನಮ್ಮ ಹಾಸ್ಟ್ಲಲ್ಲಿ ಸಿಗರೇಟ್ ಸೇದೋ ಹುಡುಗಿರಿದ್ದಾರೆ.
ಏನು ನಮ್ಮ ಹಾಸ್ಟೆಲ್ ಸಿಗರೇಟ್ ಸೇದ್ರು ಹುಡುಗಿರಿದ್ದಾರ?
ಹಾಂ, ಅಲ್ಲ, ಕಣ್ಣಲ್ಲಿ ಕೇ ಕಣ್ಣಲ್ಲಿ ಕಾಣ್ತಾ ಇಲ್ಲ.
ನೋ ವೇ. ನೀನ್ ಸುಳ್ಳು ಹೇಳ್ತಿದ್ಯಾ? ನೀನ್ ಸುಳ್ಳು ಹೇಳ್ತಿದ್ಯಾ ನಿಜ ಹೇಳ್ತಿದ್ಯಾ?
ಹಾಂ, ಕರೆಕ್ಟ್.
ನೋ ವೇ, ನೀನ್ ನಿಜ ಹೇಳ್ತಿದ್ಯಾ ಸುಳ್ಳು ಹೇಳ್ತಿದ್ಯಾ?
No way, no ವೇನು ಕಣ್ಣಲ್ಲೇ.
No way, ನೋ ವೇ, ನೀನ್ ನಿಜ ಹೇಳ್ತಿದ್ಯಾ ಸುಳ್ಳು ಹೇಳ್ತಿದ್ಯಾ ಅಂತ ಅಂದ್ರು.
ಹಾಂ, ಅದನ್ನು ಕಣ್ಣಲ್ಲೇ. ನೀನು ನಿಜ ಹೇಳ್ತಿದ್ಯಾ ಸುಳ್ಳು ಹೇಳ್ತಿದ್ಯಾ ಹಿಂಗೆ?
ನೀನ್ ನಿಜ ಹೇಳ್ತಿದ್ಯಾ ಸುಳ್ಳು ಹೇಳ್ತಿದ್ಯಾ ಅಂತ ಅಂದ್ರು.
ಹಾಂ ಹಾಂ, ಆ ಥರ ಎಲ್ಲ ಆ್ಯಕ್ಷನ್.
ನನ್ ಫಸ್ಟ್ ಟೈಮ್
ಹ್ಞೂ, ಹೋಗು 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 ಆ್ಯಕ್ಷನ್.
ನನ್ ಫಸ್ಟ್ ಟೈಮ್ ವಾರ್ಡನ್ ಹತ್ರ ಕಂಪ್ಲೇಂಟ್ ಮಾಡಕ್ ಹೋದಾಗ ಇಷ್ಟು ದೊಡ್ಡ ಕಣ್ ಮಾಡಿ ಏನೋ ನಮ್ಮ ಹುಡ್ಗಿ. ಅಯ್ಯೋ,
ಹ್ಞೂ, ಹೋಗಿ ಹೋಗಿ. ಮೂಮೆಂಟ್ ಅಂದರೆ ಹಂಗೆ ಅದು ಮರೆಯತ್ತೆ. ಇನ್ನು ಬಟ್ಟೆ ಮಡಚ್ಕೊಂಡು ಕಸ ಗುಡಿಸ್ಕೊಂಡೆಲ್ಲ ಮಾತಾಡೋ ಡೈಲಾಗ್ ಇದೆ, ಅದು ಹಂಗೆ. ಅದೆಲ್ಲ ಪ್ರಾಕ್ಟೀಸ್ ನಿಮಗೆ. ಆ್ಯಕ್ಷನ್.
ನಾನು ಫಸ್ಟ್ ಟೈಮ್ ವಾರ್ಡನ್ ಹತ್ರ ಕಂಪ್ಲೇಂಟ್ ಮಾಡಕ್ ಹೋದಾಗ ಇಷ್ಟು ದೊಡ್ಡ ಕಣ್ ಮಾಡಿ ಏನೋ ನಮ್ಮ ಹಾಸ್ಟೆಲ್ ಹುಡುಗಿ ಸಿಗರೇಟ್ ಸೇದ್ತಾರ? ನೋ ವೇ, ನೀನ್ ಸುಳ್ಳು ಹೇಳ್ತಿದ್ಯಾ ನಿಜ ಹೇಳ್ತಿದ್ಯಾ?
ಸರ್ ನನಗೆ ಅಷ್ಟು ಟೈಟ್ ಇದೆ.
ಸಿಗರೇಟ್ ಸೇದ್ತಾರ? ಹುಡುಗಿ ಸಿಗರೇಟ್ ಸೇದ್ತಾರ ತಗೊಂಬ ಅಂದ್ರು.
ಹೋಗಿ. ಹ್ಞೂ, ಅದು ನೋಡಿ, ಸಾಕ್ಷಿ ಇನ್ವಾಲ್ವ್ ಆಗಬೇಡಿ. ಇನ್ವಾಲ್ವ್ ಆದರೆ ನಿಮ್ಮದು.
ಹಾ, ಸಾಕ್ಷಿ ಏನಾದ್ರು ಇದ್ಯಾ ತಗೋಬಾ ಅಂದ್ರು.
ಸಾಕ್ಷಿ ಏನಾದರೂ ಇದೆಯಾ ತಗೊಂಬಾ ಅಂದರು.
ಸಾಕ್ಷಿ ಏನಾದ್ರು ಇದ್ಯಾ ತಗೋಬಾ ಅಂದ್ರು.
ಹ್ಞೂ, ತಗೋಬಾ ಅಲ್ಲ, ತಗೊಂಡ್ ಬಾ ಅಂದರು.
ತಗೊಂಡ್ ಬಾ ಅಂದ್ರು.
ಹ್ಞೂ, ನನ್ನ ಹತ್ರ ಹೇಳಿದ್ದಕ್ಕೆ ಸರಿ ಹೋಯ್ತು.
ನನ್ನ ಹತ್ರ ಹೇಳಿದಕ್ಕೆ ಸರಿ ಹೋಯ್ತು. ಅಪ್ಪಿ ತಪ್ಪಿ ಬೇರೆ ನಂದ ನನ್ನ ಹತ್ರ ಹೇಳಿದಕ್ಕೆ ಸರಿ ಹೋಯ್ತು.
ನನ್ನ ಹತ್ರ ಅಲ್ಲ, ಅದು ಅವ್ರದ್ದು ವಾಯ್ಸ್, ನಿಮ್ಮದು ಆ್ಯಕ್ಟಿಂಗ್ ಮಾಡ್ತಿದ್ದೀರಾ. ನನ್ನ ಹತ್ರ ಹೇಳಿದ್ದಕ್ಕೆ ಹಾಂ, ಕರೆಕ್ಟ್ ಕರೆಕ್ಟ್, ಅದು ಆ ಥರ ಬರಬೇಕು ಅವ್ರದ್ದೆಲ್ಲ.
ನನ್ನ ಹತ್ರ ಹೇಳಿದಕ್ಕೆ ಸರಿ ಹೋಯ್ತು. ಅಪ್ಪಿ ತಪ್ಪಿ ಬೇರೆಯವ್ರ ಹತ್ರ ಹೇಳಕ್ ಹೋಗ್ಬಿಡಿ, ಬೇಡಕ್ ಹೋಗ್ ಹೇಳಕ್ ಹೋಗ್ಬೇಡ.
ಅಪ್ಪಿ ತಪ್ಪಿ ನೀವು ಬೇರೆಯವ್ರ ಹತ್ರ ಹೇಳಕ್ ಹೋಗ್ಬೇಡ ಅಂದರು. ಬೇರೆ ಹೇಳಕ್ ಹೋಗ್ಬೇಡ, ಹಾಂ,
ಸಾಕ್ಷಿ ಏನಾದ್ರು ಸಾಕ್ಷಿ ಏನಾದ್ರು ಇದ್ಯಾ ತಗೊಂಡ್ ಬಾ ಅಂತ ಹೇಳಿದ್ರು.
ಬೇರೆಯವ್ರ ಹತ್ರ ಹೇಳಕ್ ಹೋಗ್ಬೇಡ ಅಂದರು.
ಬೇರೆಯವ್ರ ಹತ್ರ ಹೇಳಕ್ ಹೋಗ್ಬೇಡ ಅಂದ್ರು.
ಸಾಕ್ಷಿ ಏನಾದರೂ ಇದ್ರೆ ತಗೊಂಬಾ ಅಂದರು.
ಸಾಕ್ಷಿ ಏನಾದ್ರು ಇದ್ರೆ ತಗೊಂಡ್ ಬಾ ಅಂದ್ರು.
ಹ್ಞೂ, ಸಾಕ್ಷಿ ಏನಾದರೂ ಇದ್ರೆ ತಗೊಂಬಾ ಅಂದರು.
ಸಾಕ್ಷಿ ಏನಾದ್ರು ಇದ್ರೆ ತಗೊಂಡ್ ಬಾ ಅಂದ್ರು. ಸಾಕ್ಷಿ ಏನಾದ್ರು ಇದ್ರೆ ತಗೊಂಡ್ ಬಾ ಅಂದ್ರು.
ಹಾಂ, ನೀವು ನಿಮ್ಮ ವಾಯ್ಸ್ ಫುಲ್ ಚೇಂಜ್ ಮಾಡ್ಕೋಬೇಕು, ವಾಯ್ಸ್ ಚೆನ್ನಾಗಿಲ್ಲ. ನಾನು ನಾನು ನಿಮ್ಮ ವಾಯ್ಸ್ ಮಾಡ್ತೀನಿ ನೋಡಿ. ಸಾಕ್ಷಿ ಏನಾದರೂ ಇದ್ರೆ ತಗೊಂಬಾ ಅಂದರು, ಚೆನ್ನಾಗಿದೆ ಇದು.
ಸಾಕ್ಷಿ ಏನಾದ್ರು ಇದ್ರೆ
ಸಾಕ್ಷಿ ಏನಾದರೂ ಇದ್ರೆ ತಗೊಂಬಾ ಅಂದರು, ಬೇಸ್ ಹೊಟ್ಟೆಯಿಂದ ಮಾತಾಡಿ.
ಸಾಕ್ಷಿ ಏನಾದ್ರು ಇದ್ರೆ ತಗೊಂಡ್ ಬಾ ಅಂದ್ರು.
ಹಾಂ, ಇದು ಓಕೆ ಅಟ್ಲೀಸ್ಟ್. ಸಾಕ್ಷಿ ಏನಾದರೂ ಇದ್ರೆ ತಗೊಂಬಾ ಅಂದರು, ಇದು ನಂದು.
ಸಾಕ್ಷಿ ಏನಾದ್ರು ಇದ್ರೆ ತಗೊಂಡ್ ಬಾ ಅಂದ್ರು.
ಹಾಂ, ಇದು ವಾಯ್ಸನ್ನ ಚೇಂಜ್ ಮಾಡ್ಬೋದು. ನಂದು ಇದೆ ಅದೇ ವಾಯ್ಸ್ ಇರೋದು, ನಿಮ್ಮದೇ ನಂದಿರೋದು.
ರೋಲಿಂಗ್.
ಆ್ಯಕ್ಷನ್.
ನನ್ನ ಹತ್ರ ಹೇಳಿದ್ ಸರಿ ಹೋಯ್ತು. ಅದೇ ಬೇರೆ
ಸರಿ ಹೋಯ್ತು. ಹಾಂ, ನನ್ನ ಹತ್ರ ಹೇಳಿದಾಗ ಸರಿ ಹೋಯ್ತು.
ಬೇಕಿದ್ರೆ ಒಂದಿನ ನಾನೇ ಬಂದು ಮಾಡ್ಕೊಡ್ತೀನಿ.
ವಿಡಿಯೋ ಮಾಡ್ಕೊಡ್ತೀನಿ ಕಡೆ. ಇಲ್ಲ ಅಡುಗೆ ಅನ್ಕೋತಾರೆ. ರೆಡಿ ರೆಡಿ,
ಬೇಕಿದ್ರೆ ನಾನೇ ಒಂದಿನ ವಿಡಿಯೋ ಮಾಡ್ಕೊ.
ಹಾಂ ಅಷ್ಟೇ ರೆಡಿ, ಅಷ್ಟೇ
ಆ
Rolling.
ತಾನೇ. ಅವ್ರಂತ ಕೆಲಸ ಮಾಡುವಾಗ ಆ್ಯಕ್ಷನ್. ಹರಿಪ್ರಿಯ ನಗ್ಬೆ,
Bye.
ಮೆಲ್ಲಗೆ ಹೋಗಿ ವಿಡಿಯೋ ಮಾಡ್ಬೇಕಿತ್ತು.
ಅದೇನು ಕಷ್ಟದ ಕೆಲಸನಾ ನಿಂಗೆ?
ಆ ಅದೇ
Ready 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 action.
ಅಷ್ಟೇ.
ಕೆನ್ನೆಗೆ ಬಾರಿಸಿದ್ರು, ಆಗಲ್ಲ, ಕೆನ್ನೆಗೆ ಬಾರಿಸಿದ್ರು, ಅವಮಾನ.
ಕೆನ್ನೆಗ್ ಬಾರ್ಸಿದ್ರು, ಕೆನ್ನೆಗ್ ಬಾರ್ಸಿದ್ರು,
ಹ್ಞೂ, ಅದು ಸ್ವಲ್ಪ ಆ್ಯಕ್ಟಿಂಗ್ ಇದೆ, ಸ್ವಲ್ಪ ಕಮ್ಮಿ ಮಾಡಿ.
ಕೆನ್ನೆಗ್ ಬಾರ್ಸಿದ್ರು,
ಅಲ್ಲ, ಕೆನ್ನೆಗೆ ಬಾರಿಸಿದ್ರು.
ಕೆನ್ನೆಗ್ ಬಾರ್ಸಿದ್ರು.
ಹ್ಞೂ, ಸ್ವಲ್ಪ ಅಲ್ಲ, ಹೇಗೂ ಅದು ಎಲ್ಲ ನೋವಲ್ಲೇ, ಹೇಗೂ ಪ್ರೂಫ್ ಸಿಕ್ತಲ್ಲ ಅಂತ ವಾರ್ಡನ್
ಹೆಂಗೂ ಪ್ರೂಫ್ ಸಿಗ್ತಲ್ಲ ಅಂತ ಹೇಗೂ ಪ್ರೂಫ್ ಸಿಗ್ತಲ್ಲ ಅಂತ ವಾರ್ಡನ್ ತಗೊಂಡೋಗಿ ತೋರಿಸ್ದೆ.
ವಾರ್ಡ್ ಹ್ಞೂ
ಕೆನ್ನೆಗ್ ಬಾರ್ಸಿದ್ರು.
ಓ ಕೆನ್ನೆಗೆ ಬಾರಿಸಿದ್ರು, ಅದೆಲ್ಲ ನಾಟಕ ಆಗುತ್ತೆ. ವಾರ್ಡನ್ ಹತ್ರ ಹೋದೆ, ಕೆನ್ನೆಗೆ ಬಾರಿಸಿದ್ರು.
ವಾರ್ಡನ್ ಹತ್ರ ಹೋದ್ರೆ
ಹ್ಞೂ,
ವಾರ್ಡನ್ ಹತ್ರ ಹೋದೆ.
ರೆಡಿ ರೆಡಿ, ಅಲ್ಲಿ ಮಕ್ಕಳು ಕಾಯ್ತಿದ್ದಾರೆ. ರೆಡಿ.
Video Video
video. ಏಯ್ ಹರಿಪ್ರಿಯ ನಗಬೇಡ. ಹರಿಪ್ರಿಯ ನೀನು ನಗಿಸ್ಬಾರ್ದು. ನಿನ್ನ ನೋಡಿ ನೋಡಿ ಮಂಜು ನಗಲ್ಲ ಗೊತ್ತಾ ನಿಮಗೆ? ಅವ್ರು ಬೈದಿದ್ದೀನಿ, ಬಾಯಿಗೆ ಬಂದಾಗ ರಕ್ತ ತಗೊಂಡೆಲ್ಲ ಹೊಡಿಯಕ್ಕೆ ಹೋಗಿದ್ದೆ ಅವ್ರಿಗೆ. ಎಷ್ಟು ನಗೋದು ಗೊತ್ತಾ? ಇವಾಗ ನಗೋದು ನನಗೆ ಅವಮಾನ ಆಗುತ್ತೆ, ಅವ್ರು ನಗಲ್ಲಲ್ಲ. ಯಾಕೆಂದ್ರೆ ಅದು ಒಳ್ಳೆ ಅಭ್ಯಾಸ ಅಲ್ಲ.
ವಿಡಿಯೋ
ಏಜ್ ಇದ್ದಾಗ ಏನು ಅನ್ನಲ್ಲ, ವಯಸ್ಸಾದಾಗ ಬೈತಿರ್ತಾರೆ.
ವಿಡಿಯೋನು ಮಾಡಿದ್ದೆ ಕಣೆ, ವಿಡಿಯೋನು ಮಾಡಿದ್ದೆ ಕಣೆ, ವಿಡಿಯೋನು ಮಾಡಿದೆ ಕಣೆ.
ವಿಡಿಯೋನು ಮಾಡಿದೆ ಕಣೆ. ಹಾಂ, ಹೇಗೂ ಪ್ರೂಫ್ ಸಿಕ್ತಲ್ಲ, ವಾರ್ಡನ್ ಹತ್ರ ಹೋದ್ರೆ ಫಾಸ್ಟ್ ಮಾಡ್ಕೊಳ್ಳಿ.
ಹೇಗೋ ಪ್ರೂಫ್ ಸಿಗ್ತಾರ ಅಂತ ವಾರ್ಡನ್ ಹತ್ರ ತಗೊಂಡೋಗಿ ತೋರಿಸ್ದೆ.
ಕೆನ್ನೆಗೆ ಬಾರಿಸಿದ್ರು.
ಕೆನ್ನೆಗೆ ಬಾರ್ಸಿದ್ರು,
ಹಾಂ, ಅದಲ್ಲ, ಕೆನ್ನೆಗೆ ಬಾರಿಸಿದ್ರಲ್ಲ, ಅದು ಅಲ್ಲ.
ಕೆನ್ನೆಗೆ ಬಾರ್ಸಿದ್ರು, ಕೆನ್ನೆಗೆ ಬಾರ್ಸಿದ್ರು, ಕೆನ್ನೆಗೆ ಬಾರ್ಸಿದ್ರು.
ಹಾಂ, ಅಷ್ಟೇ ತಗೊಳ್ಳಿ ಸಾಕು, ಅಷ್ಟು. ಹಾಂ, ಅಷ್ಟೇ ತಗೊಳ್ಳಿ. Ready, Action.
rolling.
ಹ್ಮ್ proof ವಿಡಿಯೋನು ಮಾಡಿದೆ ಕಣೆ.
ಅಲ್ಲ ಪ್ರೂ ಹ್ಞೂ ಅಲ್ಲ, video
ಪ್ರೂಫು video hmm proof video
video proof ಸಿಕ್ತಲ್ಲ ಅಂತ ವಿಡಿಯೋನು ಮಾಡಿದೆ.
video ಹ್ಮ್
ಫಸ್ಟ್ ವಿಡಿಯೋ ವಿಡಿಯೋನು ಮಾಡಿದೆ ಕಣೆ,
ಹ್ಮ್ ವಿಡಿಯೋ ಹ್ಮ್ ವಿಡಿಯೋ ವಿಡಿಯೋನು ಮಾಡಿದೆ ಕಣೆ,
ವಿಡಿಯೋನು ಮಾಡಿದೆ ಕಣೆ. ಫಸ್ಟ್ರೇಷನ್.
ವಿಡಿಯೋನು ಮಾಡಿದೆ ಕಣೆ. ಹೇಗೋ ಪ್ರೂಫ್ ಸಿಗ್ತಲ್ಲ ಅಂತ,
ಹ್ಞೂ, ವಾರ್ಡನ್ ಹತ್ರ ಹೋದ್ರೆ ಕರೆಕ್ಟ್.
ಹೇಗೋ ಪ್ರೂಫ್ ಸಿಗ್ತಲ್ಲ ಅಂತ.
ಹ್ಞೂ,
ಹರಿ, ನೀವು ಬಂದ್ಬಿಡು, ಬೇಡ.
ಟೈಟ್ ಇಟ್ಕೊಂಡು ಹೇಳಿ ದೇಹ.
ಅಷ್ಟು ಸಾಲದು ಅಂತ ಆ ಹುಡುಗಿರ್ ಮುಂದೆ ನನ್ಗೆ ಅವಮಾನ ಮಾಡಿದ್ರು.
ಇನ್ನೂ ಟೈಟಾಗಿ ಹೇಳಿ ಸ್ವಲ್ಪ. ಫಸ್ಟ್ರೇಷನ್ ಅಷ್ಟು ಸಾಲದು, ಆ ಹುಡುಗಿರ ಮುಂದೆ ನಂಗೆ ಅವಮಾನ ಮಾಡಿದ್ರು.
ಅಷ್ಟು ಸಾಲದು ಅಂತ ಆ ಹುಡುಗಿರ ಮುಂದೆ ನನ್ಗೆ ಅವಮಾನ ಮಾಡಿದ್ರು.
ಅಳ್ಬೇಡಿ, ಅವಮಾನ ಮಾಡಿದ್ರು, ಅವಮಾನ ಮಾಡಿದ್ರು.
ಹರಿಪ್ರಿಯ, ಆಟೋ ಆಟೋ.
ಅಷ್ಟು ಸಾಲದು ಅಂತ ಆ ಹುಡುಗಿರ ಮುಂದೆ ನನ್ಗೆ ಅವಮಾನ ಮಾಡಿದ್ರು.
ಅಟ್ಲೀಸ್ಟ್ ಓಕೆ, ಹಂಗೆ ಅನ್ಬೇಡಿ. Ready ready, action.
ಅಷ್ಟು ಸಾಲದು ಅಂತ ಆ ಹುಡುಗಿರ ಮುಂದೆ ನಂಗೆ ಅವಮಾನ ಮಾಡಿದ್ರು.
ಜಾಗ ಬೇಕು ಅಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಹೇಳಿದ್ರು. ಉಸಿರು ಎಳ್ಕೊಂಡು ಹೇಳಿ.
ಒಂದ್ ವೇಳೆ ಜಾಗ ಬೇಕು ಅಂದ್ರೆ, ಒಂದ್ ವೇಳೆ ಜಾಗ ಬೇಕು ಅಂದ್ರೆ ಬಾಯಿ ಮುಚ್ಕೊಂಡು ಇರ್ಬೇಕು ಅಂತ ಹೇಳಿದ್ರು.
ಜಾಗ ಬೇಕು ಅಂದ್ರೆ ಬಾಯಿ ಮುಚ್ಕೊಂಡು ಹಿಂಗೆ ನೋಡಿ, ಬಾಯಿ ಬಾಯಿ ಮುಚ್ಕೊಂಡಿರು ಅಂತ ಹೇಳಿದ್ರು. ಓಕೆ, ಹಾಂ, ಅಷ್ಟು ಅಷ್ಟು ಅಷ್ಟು.
ಬಾಯಿ ಮುಚ್ಕೊಂಡು ಇರು ಅಂತ ಹೇಳಿದ್ರು.
ರೆಡಿ ಸರ್.
ನನ್ನಂತ ಹಳ್ಳಿಗೆ ಹೋಗಕ್ಕೆ
ಅಷ್ಟು ಮಿಕ್ಸ್ ಆಗ್ಬೇಕು, ಕೋಪದಲ್ಲಿ ಮಾತಾಡೋದು.
ಹ್ಮ್
ರೆಡಿ, ಆ್ಯಕ್ಷನ್.
ಬೇರೆ ಯಾರ ಹತ್ರನೂ ಹೇಳಿದ್ರೆ,
ಬೇರೆ ಯಾರ ಹತ್ರನಾದ್ರೂ ಹೇಳಿದ್ರೆ ಅಥವಾ ಬೇರೆ ಯಾರಿಗಾದ್ರೂ ಹೇಳಿದ್ರೆ
ಬೇರೆ ಯಾರ ಹತ್ರನಾದ್ರೂ ಹೇಳಿದ್ರೆ, ಬೇರೆ ಯಾರಿಗಾದ್ರೂ ಹೇಳಿದ್ರೆ ಸುಳ್ಳು ಕೇಸ್ ಹಾಕ್ತೀನಿ ಅಂತ ಹೇಳಿದಾರೆ ಕಣೆ,
ಅದು ಬೇಕಂತಾನೆ ಮಾರ್ದವ್ರ ಥರ ಇದೆ. ಸುಳ್ಳು ಕೇಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ ಕಣೆ.
ಸುಳ್ಳು ಕೇಸ್ ಹಾಕ್ತೀನಿ ಅಂತ ಹೇಳಿದಾರೆ ಕಣೆ,
ಹಾಂ, ನಾನು ಏನೇ ಆ್ಯಕ್ಷನ್ ಕಳಿಸ್ಕೊಟ್ರು ನೀವು ಅದರಲ್ಲೂ ಒಂದು ಆ್ಯಕ್ಟಿಂಗ್ ಇರಬೇಕು.
ಸುಳ್ಳು ಕೇಸ್ ಹಾಕ್ತೀನಿ ಅಂತ ಹೇಳಿದಾರೆ ಕಣೆ,
ಪ್ರೀತಿಯಿಂದ ಹೇಳ್ಬೇಡಿ, ಕೋಪದಲ್ಲಿ ಫಸ್ಟ್ರೇಷನ್ನು.
ಸುಳ್ಳು ಕೇಸ್ ಹಾಕ್ತೀನಿ,
ಸುಳ್ಳು ಕೇಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ ಕಣೆ.
ಸುಳ್ಳು ಕೇಸ್ ಹಾಕ್ತೀನಿ ಅಂತ ಹೇಳಿದಾರೆ ಕಣೆ.
ಹಾಂ, ಆ್ಯಕ್ಷನ್.
ಬೇರೆ ಯಾರಿಗಾದ್ರೂ ಹೇಳಿದ್ರೆ ಸುಳ್ಳು ಕೇಸ್ ಹಾಕ್ತೀನಿ ಅಂತ ಹೇಳಿದ್ದಾರೆ ಕಣೆ.
ನಾನು ಹೇಳ್ಕೊಟ್ಟೆ ನೀವು ಮಾಡಿದ್ದೀರಿ ಅನ್ನೋ ಥರ ಇತ್ತು. ಸುಳ್ಳು ಕೇಸ್ ಹಾಕ್ತೀನಿ ಅಂತ ಹೇಳಿದಾರೆ ಕಣೆ. ಹಂಗಲ್ಲ,
ನೀನ್ ಮಾಡಿರೋ ವಿಡಿಯೋನ ಪೊಲೀಸವ್ರಿಗೆ ತೋರ್ಸಿದಿದ್ರೆ ಅವ್ರನ್ನೇ
ಪೊಲೀಸರಿಗೆ ತೋರಿಸಿದ್ರೆ ಬರ್ತಾರೆ. ಪೊಲೀಸಿಗೆ ಪೊಲೀಸಿಗೆ ತೋರಿಸಿದ್ರೆ
ಪೊಲೀಸಿಗೆ ತೋರ್ಸಿದ್ರೆ ಅವರೇ ಅವ್ರನ್ನೇ ಅವನ್ನೇ ಒದ್ದೊಳಗಾಗ್ತಾರೆ.
ಅವ್ರನ್ನೇ ಒದ್ದು ಒಳಗಾಕ್ತಾರೆ. ಹಾ, ಆ ಥರ ಆ ಟೋನ್ ಬರ್ಲಿ. Ready sir? ಅಲ್ಲ, ನಮ್ಮಮ್ಮ ಕರೆದ್ರ ಯಾಕೆ?
ನಮ್ಮಮ್ಮ ಕರೆದ್ರ ಯಾಕೆ?
ನಾನು ಅವ್ರಿಗೆ ಬೆಳಿಗ್ಗೆನೆ ಹೇಳಿದ್ನಲ್ಲ ಬರಕ್ಕಾಗಲ್ಲ ಅವ್ರ ಜೊತೆ ಅಂತ.
ನಾನು ಅವ್ರಿಗೆ ಬೆಳಗ್ಗೆನೆ ಹೇಳಿದ್ನಲ್ಲ ಬರಕ್ಕಾಗಲ್ಲ ಅವ್ರ ಜೊತೆ ಅಂತ.
ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬರ್ತೀನಿ ಅಂತ ಹೇಳು.
ನನ್ಗೆ ಸ್ವಲ್ಪ ಕೆಲ್ಸ ಇದೆ, ಆಮೇಲೆ ಬರ್ತೀನಿ ಅಂತ ಹೇಳು.
ಹಾ,
ಏನು ನಮ್ಮಮ್ಮ ಕರೆದ್ರ?
ಯಾಕೆ ಬೇಸ್ ಮಾಡ್ಕೊ. ಏನು ನಮ್ಮಮ್ಮ ಕರೆದ್ರ?
ಏನು ಏನು ನಮ್ಮಮ್ಮ ಕರೆದ್ರ ಯಾಕೆ?
ಹಾ, ಯಾಕೆ ನಾನು ಬೆಳಿಗ್ಗೆ ಹೇಳಿದ್ನಲ್ಲ ಅವ್ರ ಜೊತೆ ಬರಕ್ಕಾಗಲ್ಲ ಅಂತ.
ಏನು ನಮ್ಮಮ್ಮ ಕರೆದ್ರ ಯಾಕೆ? ನಾನು ಅವ್ರಿಗೆ ಬೆಳಗ್ಗೆನೆ ಹೇಳಿದ್ನಲ್ಲ ನಾನು ಅವ್ರ ಜೊತೆ ಬರಕ್ಕಾಗಲ್ಲ ಅಂತ.
ನನಗೆ ಸ್ವಲ್ಪ ಕೆಲಸ ಇದೆ, ನಾಳೆ ಸಿಗ್ತೀನಿ ಅಂತ ಹೇಳು. ಸಾರಿ,
ನನಗ್ ಸ್ವಲ್ಪ ಕೆಲ್ಸ ಇದೆ, ನಾನು ನಾಳೆ ಸಿಗ್ತೀನಿ ಅಂತ ಹೇಳು.
ನನಗೆ ಸ್ವಲ್ಪ ಕೆಲಸ ಇದೆ, ನಾಳೆ ಸಿಗ್ತೀನಿ ಅಂತ ಹೇಳು.
ನನಗ್ ಸ್ವಲ್ಪ ಕೆಲ್ಸ ಇದೆ, ನಾಳೆ ಸಿಗ್ತೀನಿ.
ಹಿಂಗೆಲ್ಲ ಹೀಗೆ ತಗೊಳ್ಬೇಡಿ. ನನಗೆ ಸ್ವಲ್ಪ ಕೆಲಸ ದೂರ ಇರೋರ್ ಹತ್ರ ಹಿಂಗೆ ಮಾತಾಡಿ.
ನನಗ್ ಸ್ವಲ್ಪ ಕೆಲ್ಸ ಇದೆ, ನಾಳೆ ಸಿಗ್ತೀನಿ ಅಂತ ಹೇಳು.
ಹಾ, ಸ್ವಲ್ಪ ಅದು ಹಿಂಗೊಂದು ಮಾತಾಡಿ ಹೋಗಿ.
ನನಗ್ ಸ್ವಲ್ಪ ಕೆಲ್ಸ ಇದೆ, ನಾಳೆ ಸಿಗ್ತೀನಿ ಅಂತ ಹೇಳು.
ಹಾ, ಸರಿ. ಹಂಗಲ್ಲ, ಹಿಂಗೆ. ಆಕ್ಷನ್.
ಏನು ನಮ್ಮ ಕೂಗುದ್ರ ಯಾಕೆ? ನಾನು ಅವ್ರಿಗೆ ಬೆಳಗ್ಗೆನೆ ಹೇಳಿದ್ದೆ ತಾನೇ ನಂಗೊಂದ್ ಸ್ವಲ್ಪ ಕೆಲ್ಸ ಇದೆ.
ಅದಲ್ಲ, ಇದಲ್ಲ, ಇದು ಈ ವಾಯ್ಸ್. ಹಾ, ಆಕ್ಷನ್.
ಏನು
ಇರಿ ಇರಿ. ಆಕ್ಷನ್.
ಏನು ನಮ್ಮ ಕೂಗುದ್ರ ಯಾಕೆ? ನಾನು ಅವ್ರಿಗೆ ಬೆಳಗ್ಗೆನೆ ಹೇಳ್ದೆ ತಾನೇ ನಾನು ಅವ್ರ ಜೊತೆ ಬರಕ್ಕಾಗಲ್ಲ ಅಂತ.
ಅದು ವಾಯ್ಸ್ ಡೌನ್ ಆಯ್ತು. ನಾನು ಅವ್ರಿಗೆ ಬೆಳಿಗ್ಗೆನೆ ಹೇಳಿದ್ನಲ್ಲ ಅವ್ರ ಜೊತೆ
ನಾನು ಅವ್ರಿಗೆ ಬೆಳಗ್ಗೆನೆ ಹೇಳಿದ್ನಲ್ಲ ನಾನು ಅವ್ರ ಜೊತೆ ಬರಕ್ಕಾಗಲ್ಲ ಅಂತ.
ಅವ್ರ ಜೊತೆ ಬರಕ್ಕಾಗಲ್ಲ ಅಂತ.
ಬರಕ್ಕಾಗಲ್ಲ ಅಂತ ಹೋಗು, ನಾನು ನಾಳೆ ಬರ್ತೀನಿ ಅಂತ ಹೇಳು.
ಹಾ, ರೆಡಿ. ಆ ಥರ ಆಕ್ಷನ್. ಆಕ್ಷನ್ಗೆ ಓ ಡೈಲಾಗ್ ಹೇಳ್ತಾನೆ. ಮನುಷ್ಯರು ಅವ್ರ ರಾಕ್ಷಸರು ಹೇಳು.
ಮನುಷ್ಯರು ಅವರು ರಾಕ್ಷಸರು.
ಅದಲ್ಲ. ಹ್ಮ್ ಹಾ, ಓಕೆ, ಅಷ್ಟೇ. Action.
ಕೊಲೆನೇ ಮಾಡ್ಬಿಟ್ಟಲ್ಲ ಇಲ್ಲಕ್ಕ, ಅವ್ರ ದೇವ್ರು ಅವ್ರನ್ನ
Ready ready, one more. ಕೊಲೆನೇ ಮಾಡ್ತಾರಲ್ಲಕ್ಕ. Action.
ದುಡ್ಡಿಗೋಸ್ಕರ.
ಛೇ, ದುಡ್ಡುಗೋಸ್ಕರ. ಹ್ಮ್ ಆಕ್ಷನ್.
ದುಡ್ಡಿಗೋಸ್ಕರ.
ದುಡ್ಡುಗೋಸ್ಕರ ನಾ ಕೊಲೆನೇ ಮಾಡ್ತಾರಲ್ಲಕ್ಕ. ಆಕ್ಷನ್.
ಛೇ, ದುಡ್ಡು.
ನೋಡು ಅಕ್ಕ, ದುಡ್ಡಿದ್ರೆ ತೋರ್ಸು,
ಅಕ್ಕ ದುಡ್ಡಿದ್ರೆ, ಅಕ್ಕ ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ.
ಏನ್ ಬೇಕಾದ್ರೂ ಮಾಡ್ತಾರೆ. ಕಣ್ಣು ನೋಡಪ್ಪ ದಯವಿಟ್ಟು, ಏನ್ ಬೇಕಾದ್ರೂ ಮಾಡ್ತಾರೆ.
ಅಕ್ಕ ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ.
ಹಾ, ಕೂತ್ಕೋ
ಏನ್ ಬೇಕಾದ್ರೂ ಮಾಡ್ತಾರೆ
ಅಂತ ನನ್ನ ನೋಡ್ಬೇಡ. ಈ ಕೇಸು ತುಸ್ಸಾಗತ್ತೆ ಅನ್ಸುತ್ತೆ. ಆಕ್ಷನ್.
ನಂಗೆ ಯಾಕೋ ಈ ಕೇಸ್ ಈ ಕೇಸ್ಗೆ ತುಸ್ಸಾಗುತ್ತೆ.
ಕೇಸ್ಗೆ ಅಲ್ಲ, ಕೇಸು.
ನಂಗೆ ಯಾಕೋ ಈ ಕೇಸ್ಗೆ ತುಸ್ಸಾಗುತ್ತೆ. ಕೇಸ್ಗೆ ಎಲ್ಲ
ಕೇಸ್ಗೆ ಅಲ್ಲ ಪುಟ್ಟ, ಅರ್ಜೆಂಟ್ ಯಾಕೆ ಮಾಡ್ತೀಯಾ? ನಂಗೆ ಯಾಕೋ ಈ ಕೇಸು ತುಸ್ಸಾಗತ್ತೆ ಅನ್ಸುತ್ತೆ.
ನಂಗೆ ಯಾಕೋ ಈ ಕೇಸು ನಂಗೆ ಯಾಕೋ ಈ ಕೇಸು
ಹಾ, ಜೋರಾಗಿ ಹೇಳು. ಆಕ್ಷನ್. ನೋಡು, ಕತ್ಲಾರ್ಗು ನಿಮ್ಮನ್ನ ದೇವರೇ ಕಾಪಾಡ್ಬೇಕು. ಅಲ್ಲಿ ನೋಡು, ನಕ್ಕೊಂಡು ಹೇಳು.
ಅಲ್ಲಿವರೆಗೂ ದೇವ್ರೇ, ಅಲ್ಲಿವರೆಗೂ ನಿಮ್ಗೆ ದೇವ್ರೇ,
ದೇವ್ರೇ ಅಲ್ಲಿವರೆಗೂ ನಿಮ್ಮನ್ನ ದೇವರೇ ಕಾಪಾಡ್ಬೇಕು ಅಲ್ವಾ ಅಣ್ಣ?
ಅಲ್ಲಿವರೆಗೂ ನಿಮ್ಮನ್ನ ದೇವ್ರೇ ಕಾಪಾಡ್ಬೇಕು ಅವನ.
ಹಾ ಹಾ ಹೇಳು, ಅಲ್ಲಿವರೆಗೂ ನಿಮ್ಮನ್ನ ದೇವರೇ ಕಾಪಾಡ್ಬೇಕು.
ಅಲ್ಲಿವರೆಗೂ ನಿಮ್ಮ ಎಲ್ಲ ದುಡ್ಡಿನ ಮವೆ.
ಮಹಿಮೆ ಮಹಿಮೆ. ಆ
ಅಕ್ಕ, ಎಲ್ಲ ದುಡ್ಡಿನ ಮವೆ.
ಪ್ರಾ ಅಕ್ಕ ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ರೆಡಿ ಹೇಳು. ಅಕ್ಕ ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ.
ಎಲ್ರಿಗೂ ಗೊತ್ತಾಗ್ತಿತ್ತು ನಾನು ಕಂಪ್ಲೇಂಟ್ ಕೊಡೋಕ್ಕೆ ಹೋಗಿದ್ದೀನಿ ಅಂತ.
ಸರಿ, ಅಪ್ಪ ಬಂದ್ರೆ ನಾನು ಬಂದೆ ಅಂತ ಹೇಳಿ
ಸರಿ, ಅಪ್ಪ ಬಂದ್ರೆ ನಾನು ಬಂದೆ ಅಂತ ಹೇಳಿ.
ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ಅವನಿಗೆ ತಗೋ, ಚಾಕ್ಲೇಟ್. Thank you ಅಕ್ಕ. ಹಾಂ,
ಅಪ್ಪ ಮನೇಲಿಲ್ವಾ? ಸದ್ಯ ಸ್ಟೇಷನ್ ಹತ್ರ ಹೋಗ್ಬಿಟ್ಟಿದ್ರೆ ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡಕ್ ಬಂದಿದ್ದೀನಿ,
ಕಂಪ್ಲೇಂಟ್ ಕೊಡಕ್ಕೆ ಮಾಡೋದಿಲ್ಲ.
ಕಂಪ್ಲೇಂಟ್ ಕೊಡಕ್ ಬಂದಿದ್ದೀನಿ ಅಂತ ಎಲ್ರಿಗೂ ಗೊತ್ತಾಗ್ತಿತ್ತು. ಸರಿ, ಅಪ್ಪ ಬ
ಹಾಂ ಸರಿ, ಅದನ್ನು ನ್ಯಾಚು ಅನ್ಯಾಚುರಲ್ ಸ್ವಲ್ಪ. ಹಾಂ ಸರಿ, ನಾನು ಹಾಂ
ಸರಿ ಅಪ್ಪ ಬಂದ್ರೆ ನಾನು ಬಂದಿದ್ದೆ ಅಂತ ಹೇಳಿ.
ಅದು ನೀವು ರೆಡಿ ಇಟ್ಕೊಂಡಿದ್ದೀರಾ ಅವನಿಗೆ ಕೊಡೋದಕ್ಕೆ ಅಂತ ಗೊತ್ತಾಗಬಾರ್ದು. ಸ್ವಲ್ಪ ಹಿಂಗಂದು ಮಾಮೂಲಿಯಾಗಿ ಹುಡುಕಲ್ವಾ ಆ ಥರ ತಗೋಬಿಟ್ಟ ಚಾಕ್ಲೇಟ್.
ತಗೋ ತಗೋ ಪುಟ್ಟ ಚಾಕ್ಲೇಟ್ ತಿನ್ನು.
Thank you ಅಕ್ಕ. ಅದು ಅರ್ಜೆಂಟು, ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗ್ತಿದ್ದೀನಿ. ಆ್ಯಕ್ಷನ್.
ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೊರಗ್ತಿದ್ದೀನಿ.
ಕೊಡಕ್ಕೆ ಹೋಗ್ತೀಯೇನೋ? ಹಂಗಲ್ಲ, ಹೋಗು ಆ ಕಡೆ ನೋಡ್ಕೊ. ಹಿಡ್ಕೊಳ್ಳಿ ನನ್ನ ಬಂದು ಬಂದು
ಇಲ್ಲಿದ್ಯಾ ನೀನು? ನನ್ನ ಮೇಲೇನೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗ್ತೀಯಾ?
ಹಿಂಗೆ. ಓಕೆ, ಹ್ಞೂ, ಭಯ ಭಯ ನೋಡ್ದ ಕರೆಕ್ಟ್.
ನೋಡಿದ್ನಾ ನೋಡಿದ್ನಾ ಗಲಾಟೆ ಮಾಡಿ ಮನೇಲಿರೋ ಸಾಮಾನೆಲ್ಲ ಬಿಸಾಕಿದ್ದು ಅಲ್ದೆ, ಗಲಾಟೆ ಮಾಡಿದ್ದು ಅಲ್ದೆ, ಬೆಳಗ್ಗೆನೆ ಎದ್ದು ಪೊಲೀಸ್ ಕಂಪ್ಲೇಂಟ್ ಕೊಡ್ ಬೆಳಗ್ಗೆ ಎದ್ದಿದ ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋಗ್ತಿದ್ದಾನೆ.
ಹ್ಞೂ, ಮನೇಲಿರೋ ಸಾಮಾನೆಲ್ಲ ಹೊಡೆದಾಕಿದ್ದಾನೆ. ಹ್ಞೂ ಹಾಂ, ಬೆಳಿಗ್ಗೆ ಎದ್ದ ತಕ್ಷಣ ಬೆಳಿಗ್ಗೆ ಎದ್ದ ತಕ್ಷಣ ಹ್ಞೂ ತಾಯಿ ಆದ್ರೂ ಬಿಡಲ್ಲ, ಕದಿಯೋ ಬುದ್ಧಿ ಎಲ್ಲಿಂದ ಬಂತು ನಿನಗೆ ಅಂತ ನನ್ನನ್ನೇ ದಬಾಯ್ತಾನೆ.
ತಾಯಿ ಆದ್ರೂ ಬಿಡಲ್ಲ, ತಾಯಿ ಆದ್ರೂ ಬಿಡಲ್ಲ, ಕದ್ಯ ಬುದ್ಧಿ ಎಲ್ಲಿಂದ ಬಂತು ಅಂತ ನನ್ಗೆ ಕೇಳ್ತಾನೆ.
ಆ ಬಂತು ನನಗೆ ಅಂತ ಓಡ್ ಬರ್ತಿದ್ದ.
ಕದ್ಯ ಬುದ್ಧಿ
ಕದಿಯೋ ಬುದ್ಧಿ ಎಲ್ಲಿಂದ ಬಂತು ನಿನಗೆ ಅಂತ ಓಡ್ ಬರ್ತಿದ್ದಾನೆ.
ತಾಯಿ ಆದ್ರೂ ಬಿಡಲ್ಲ, ಕದ್ಯ ಬುದ್ಧಿ ಎಲ್ಲಿಂದ ಬಂತು ಅಂತ ಓಡ್ ಬರ್ತಿದ್ದಾನೆ.
ಹ್ಮ್ ಸ್ಟೇಷನ್ಗೆ ಓಡೋಗ್ತಿದ್ದಾನೆ ಅಂತ ಹೋಗೋದಲ್ಲ.
ತಾಯಿ ಆದ್ರೂ ಬಿಡಲ್ಲ, ಕದ್ಯ ಬುದ್ಧಿ ಎಲ್ಲಿಂದ ಬಂತು ಅಂತ ಕಂಪ್ಲೇಂಟ್ ಕೊಡ್ತೀನಿ ಅಂತ ಓಡೋಗ್ತಿದ್ದಾನೆ.
ಹಾ ಅಲ್ಲ, ನೀನೇ ಹೇಳಮ್ಮ, ಮಕ್ಳಿಟ್ಟಿರೋ ದುಡ್ಡನ್ನ ತನ್ನ ಮನೆಯವ್ರು ತಗೊಂಡ್ರೆ ಅದು ಕದ್ದಿದ್ದು ಅಂತ ಅರ್ಥನಾ? ಅದನ್ನ ಕದಿಯೋದು ಅಂತ ಅರ್ಥ?
ಅಲ್ಲ ಕಣಮ್ಮ, ನೀನೇ ಹೇಳು, ಮ ಮನೇಲಿ ಮಕ್ಳಿಟ್ಟಿರೋ ದುಡ್ಡನ್ನ ತಾಯಿ ತಗೊಂಡ್ರೆ ಅದು ಮನೆಯವ್ರು ತಗೊಂಡ್ರೆ ಅದು ಕಳ್ತನ ಆಗುತ್ತಾ?
ಮಕ್ಳಿಟ್ಟಿರೋ ದುಡ್ಡನ್ನ ಮನೆಯವರು ಮನೆಯವರು ಪೂರ್ತಿ ಆ ಕಷ್ಟಕ್ಕೆ ಅಂತ ಮನೆಯವ್ರು ತಗೊಂಡ್ರೆ,
ಕಷ್ಟಕ್ಕೆ ಅಂತ ಮನೆ ಮಕ್ಳು ಕೂಡಿಟ್ಟಿರೋ ದುಡ್ಡನ್ನ ಮನೆಯವ್ರು ತಗೊಂಡ್ರೆ ಅದು ಕಷ್ಟಕ್ಕೆ ಅಂತ ಮನೆಯವ್ರು ತಗೊಂಡ್ರೆ ಅದು ಕಳ್ತನ ಆಗುತ್ತಾ?
ಆ ಕಷ್ಟಕ್ಕೆ ಅಂತ ಮನೆಯವ್ರು ತಗೊಂಡ್ರೆ ಅದು ಕದ್ ಆ ಆ ಆ ನೀನೇ ಹೇಳಮ್ಮ,
ಅದು ಕಳ್ತನ ಆಗುತ್ತಾ? ನೀನೇ ಹೇಳಮ್ಮ.
ಏನ್ ಅನ್ಬೇಕು ಹೇಳಿ ನಿನಗೆ?
ಏನ್ ಹೇಳ್ಬೇಕು ಇವನ್ಗೆ?
ಹಾ, ಆ ಥರ ನಿಮ್ಮ ಇದರಲ್ಲಿ ಮಾಡ್ಕೊಳ್ಳಿ. ನಿಮ್ಮ.
ನಿನ್ನ ಅಣ್ಣ.
ಅಯ್ಯೋ ಅಮ್ಮ, ಬಿಟ್ಟು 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 ಬಿಟ್ಟು. ಆ, ಆ, ಏಯ್ ನಿಂತ್ಕೊಳ್ಳೋ.
ಏಯ್ ಏಯ್ ನಿಂತ್ಕೊಳ್ಳೋ.
ಹಾ ಹೇಳ್ಬೇಕು, ಏಯ್ ನಿಂತ್ಕೊಳ್ಳೋ ಅಂತ ಹೇಳ್ಬೇಕು. ಓಡೋಗ್ತಿದ್ದವನು ಬಿದ್ದಿದ್ ನೋಡಿ.
ಏಯ್ ನಿಂತ್ಕೊಳ್ಳೋ.
ಅವನು ಬಿದ್ರು ಏಯ್ ನಿಂತ್ಕೊಳ್ಳೋ.
ಅಮ್ಮ ನೀರು.
ಅದು ಬೀಳಿ ಅಂದ್ರೆ ಅವನು ಬೇಡ, ಒಂದೇ ಸರಿ ನಿಂತ್ಕೊಳ್ಳಿ ಅವನು.
ಎರಡ್ ಸಲ ಏಯ್ ಏಯ್ ನಿಂತ್ಕೊಳ್ಳೋ.
ಹಾ ನಿಂತ್ಕೊಲ್ವಾ, ಬಿದ್ರೂನು ಹೆಕ್ಕೊಡದೆ ಓಡೋಗ್ತಿದ್ದಾನಲ್ಲ.
ನಿಧಾನ ನೋಡ್ಕೊಂಡು. ಇದು ಕಲರ್ ಈಗ
ಆ, ಅಲ್ಲ ಅದು ಅಯ್ಯೋ ಅದು ನೋಡ್ಬೇಕು ಫಸ್ಟ್. ಅವನ ನೋಡೋದಲ್ಲ ಫಸ್ಟ್. ಮೊಬೈಲ್ ಬಿದ್ರೆ ಅವನ ನೋಡಲ್ಲ, ಫೋನಲ್ಲಿ ಹೋಯ್ತು ಅಂತ ನೋಡ್ತೀವಿ ಫಸ್ಟ್ ಫೋನ್. ಅದು ನೋಡು, ಅಯ್ಯೋ ಏಯ್ ನಿಂತ್ಕೊಳ್ಳೋ ಅಂತ ತಕ್ಷಣ ತಕ್ಷಣ.
ಅಯ್ಯಯ್ಯೋ, ಏಯ್ ನಿಂತ್ಕೊಳ್ಳೋ.
ನೀವು ಎಫರ್ಟ್ ಕೊಡ್ಬೇಡಿ ನಿಮ್ಗೆ ಅಯ್ಯೋ ಏಯ್ ನಿಂತ್ಕೊಳ್ಳೋ, ಕರೆಕ್ಟ್ ತಾನೆ?
ಅದಕ್ಕೆ ಪೊಲೀಸ್ ಅದಕ್ಕೆ ಪೊಲೀಸ್ ಅದಕ್ಕೆ
ಪೊಲೀಸ್ ಕಂಪ್ಲೇಂಟ್ ಕೊಡೋ.
ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗ್ತಿದ್ದೀನಿ, ನೋಡ್ತಾ ಇರು.
ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗ್ತಿದ್ದೀನಿ.
ಆಕ್ಷನ್.
ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಓಡೋಗ್ತಿದ್ದೀನಿ.
ಅರ್ಜೆಂಟ್ ಫುಲ್ ಆಗಿ ಡಮ್ ಅಂತಿತ್ತೋ ಏನೋ.
ನೀನೇ ಅಮ್ಮ ಆಗಿದ್ರೆ ಉಂಡಿ ಫುಲ್ ಆಗಿ ಡಮ್ ಅಂತಿತ್ತೇನ.
ಏಯ್ ಚ ಏಯ್ ಚಪ್ಪಾಳೆ ಚಪ್ಪಾಳೆ ನನ್ನ ಹತ್ರ.
ಸರಿ.